ಮೊದಲ ಎಪಿಸೋಡ್ಗೆ ಸಪೋರ್ಟ್ ಮಾಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಇವತ್ತಿನ ಟಾಪ್ ನ್ಯೂಸ್ಗಳನ್ನ ಒಂದೇ ನಿಮಿಷದಲ್ಲಿ ನೋಡೋಣ ಬನ್ನಿ. 12 ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಕಾರ್ಮಿಕ ಸಂಘಟನೆಗಳು ಜನವರಿ 8 ಮತ್ತು ಜನವರಿ 9 2 ದಿನಗಳ ಕಾಲ ಭಾರತ್ ಬಂದ್ಗೆ ಕರೆ ನೀಡಿದ್ದಾರೆ. ಈ ಬಂದ್ ಸಲುವಾಗಿ ಶಾಲಾ ಕಾಲೇಜುಗಳಿಗೆ ರಜೆ ನೀಡುವ ಜವಾಬ್ದಾರಿಯನ್ನ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನೀಡಲಾಗಿದೆ. ಜಿಲ್ಲೆಗಳಲ್ಲಿ ಸರ್ಕಾರಿ ಹಾಗೂ ಖಾಸಗಿ ವಾಹನಗಳು ಬಂದ್ಗೆ ಬೆಂಬಲ ನೀಡಿದ್ರೆ ಖಂಡಿತ ಅಂತಹ ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ನಾಳೆ ನಾಡಿದ್ದು ರಜೆ ಇರುತ್ತೆ. ಅಂಗನವಾಡಿ ಕೂಡ ನಾಳೆ ನಾಡಿದ್ದು ಬಂದ್ ಇರುತ್ತೆ. ಬ್ಯಾಂಕ್ನಲ್ಲಿ ಎಲ್ಲಾ ಸೇವೆಗಳು ಲಭ್ಯವಿರಲ್ಲ. ಕೆಲವು ಬ್ಯಾಂಕ್ಗಳು ನಾಳೆ ನಾಡಿದ್ದು ಬಂದ್ ಇರುತ್ತೆ. ಬಿಎಂಟಿಸಿ, ಕೆಎಸ್ಆರ್ಟಿಸಿ ಬಸ್ ಸಂಚಾರ ನಾಳೆ ನಾಡಿದ್ದು ತುಂಬಾ ಕಡಿಮೆ ಇರುತ್ತೆ. ಇನ್ನು ಚಿಕ್ಕ ಪುಟ್ಟ ಅಂಗಡಿಗಳು, ಆಸ್ಪತ್ರೆಗಳು, ಮೆಟ್ರೋ ರೈಲು ಸೇವೆ ನಾಳೆ ಲಭ್ಯವಿರುತ್ತೆ. ಹಾಗೂ ಪೆಟ್ರೋಲ್ ಬಂಕ್ಗಳು ಕೂಡ ನಾಳೆ ನಾಡಿದ್ದು ಬಂದ್ ಮಾಡಲ್ಲ. ಇನ್ನು ಮುಂದೆ ಡ್ರೈವಿಂಗ್ ಲೈಸೆನ್ಸ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡುವ ಒಂದು ಹೊಸ ಕಾನೂನು ಜಾರಿಯಾಗಲಿದೆ. ನಕಲಿ ಡ್ರೈವಿಂಗ್ ಲೈಸೆನ್ಸ್ಗಳಿಗೆ ಬ್ರೇಕ್ ಹಾಕುವ ಸಲುವಾಗಿ ಆಧಾರ್ ಕಾರ್ಡ್ ಅನ್ನ ಡ್ರೈವಿಂಗ್ ಲೈಸೆನ್ಸ್ ಜೊತೆ ಕಡ್ಡಾಯವಾಗಿ ಲಿಂಕ್ ಮಾಡಬೇಕಾಗುತ್ತೆ. ಇನ್ನು ಅದೇ ರೀತಿ ವೋಟರ್ ಐಡಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡುವ ಒಂದು ಹೊಸ ಕಾನೂನು ಆದಷ್ಟು ಬೇಗ ಜಾರಿಯಾಗುವ ಸಾಧ್ಯತೆಗಳಿವೆ. ಇದರಿಂದ ಚುನಾವಣೆಗಳಲ್ಲಿ ನಕಲಿ ವೋಟ್ಗಳನ್ನ ತಪ್ಪಿಸಬಹುದು. ಇನ್ನು ರೈಲು ಪ್ರಯಾಣಿಕರಿಗೆ ಒಂದು ಹೊಸ ರೂಲ್ಸ್ ಮಾಡಿದ್ದಾರೆ. ಆ ರೂಲ್ಸ್ ಏನಂದ್ರೆ, ಇನ್ಮುಂದೆ ನೀವು ರೈಲು ಪ್ರಯಾಣ ಮಾಡಬೇಕಂದ್ರೆ ರೈಲು ಹೊರಡುವ 15ರಿಂದ 20 ನಿಮಿಷದ ಮೊದಲು ನೀವು ರೈಲು ನಿಲ್ದಾಣದಲ್ಲಿರಬೇಕಾಗುತ್ತೆ. ಭದ್ರತೆಯ ದೃಷ್ಟಿಯಿಂದ ಈ ಹೊಸ ರೂಲ್ಸ್ ಅನ್ನ ಮಾಡಿದ್ದಾರೆ. ನೀವು ಲೇಟ್ ಆಗಿ ಹೋದ್ರೆ ಭದ್ರತಾ ತಪಾಸಣೆ ಲೇಟ್ ಆಗುತ್ತೆ ಹಾಗೂ ನಿಮ್ಮ ಟ್ರೈನ್ ಮಿಸ್ ಆಗಬಹುದು. ಅಂಬರೀಶ್ ರವರ ಸಾವಿನ ನೋವಿನಲ್ಲಿರುವ ಯಶ್ ರವರು ಈ ಸಲ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಲು ನಿರಾಕರಿಸಿದ್ದಾರೆ. ಅದೇ ರೀತಿ ದರ್ಶನ್ ರವರು ಕೂಡ ಫೆಬ್ರವರಿ 16ರಂದು ಇದೇ ಕಾರಣಕ್ಕೆ ಈ ಸಲ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಲ್ಲ ಅಂತ ಹೇಳಲಾಗ್ತಿದೆ. 71 ವರ್ಷಗಳ ಬಳಿಕ ಭಾರತ ಕ್ರಿಕೆಟ್ ತಂಡ ಬಾರ್ಡರ್ ಗವಾಸ್ಕರ್ ಟ್ರೋಫಿಯನ್ನ ತನ್ನದಾಗಿಸಿಕೊಂಡಿದೆ. ಕ್ಯಾಪ್ಟನ್ ಧೋನಿಗೂ ಮಾಡಲಾಗದ ಸಾಧನೆಯನ್ನ ಕ್ಯಾಪ್ಟನ್ ವಿರಾಟ್ ಕೊಹ್ಲಿ ಮಾಡಿ ತೋರಿಸಿದ್ದಾರೆ. ಇವಿಷ್ಟು ಇವತ್ತಿನ ಟಾಪ್ ನ್ಯೂಸ್ಗಳು. ನಾಳೆಯ ಟಾಪ್ ನ್ಯೂಸ್ಗಳಿಗಾಗಿ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.